धन्वन्तरी रमानाथं सर्वरोगनिवारकम् आयुर्वेदप्रवक्तारम् वन्दे पीयूषदायकम्।
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸುಹಾಸ್ ಕುಮಾರ್ ಶೆಟ್ಟಿ, ಪ್ರಾಚಾರ್ಯರು ಮತ್ತು ವೈದ್ಯಕೀಯ ನಿರ್ದೇಶಕರು, ಕೆಎಲ್‍ಇ ಶ್ರೀ ಬಿ ಎಂ ಕಂಕನವಾಡಿ ಆಯುರ್ವೇದ ಮಹಾವಿದ್ಯಾಲಯ, ಶಹಾಪುರ್, ಬೆಳಗಾವಿ. ಕೇಳುಗರೆ, ಇವತ್ತು ನಾವು ಚರ್ಚಿಸುವಂಥ ವಿಷಯ ಮಾನಸಿಕ ಖಿನ್ನತೆ ಮತ್ತು ಅದರ ಆಯುರ್ವೇದ ಪರಿಹಾರ. ಸಮಾಜದಲ್ಲಿ ನಾವು ನೋಡಿದಾಗ ಖಿನ್ನತೆ ಒಂದು ಸಾಮಾನ್ಯ ಕಂಡುಬರುವಂಥ ಕಾಯಿಲೆ. ಇದನ್ನು ನಾವು ಇಂಗ್ಲೀಷಲ್ಲಿ ಡಿಪ್ರೆಷನ್ ಅಂತ ಕೂಡ ಕರಿತೀವಿ. ಈ ಒಂದು ಕಾಯಿಲೆ ಮಕ್ಕಳಲ್ಲಿ ಕೂಡ ಬರುವ ಚಾನ್ಸಸ್ಗಳಿರುತ್ತೆ, ಮಧ್ಯ ವಯಸ್ಕರಲ್ಲೂ ಇರುತ್ತೆ, ವೃದ್ಧಾಪ್ಯದಲ್ಲೂ ಕೂಡ ಈ ಒಂದು ಕಾಯಿಲೆ ಬರುವ ಚಾನ್ಸಸ್ಗಳಿರುತ್ತೆ. ನಾವೊಂದು ಪ್ರಾಕ್ಟೀಸಲ್ಲಿ ನೋಡಿದಾಗ ಸುಮಾರು ಒಂದು ಎಂಟರಿಂದ ಹತ್ತು ಪರ್ಸೆಂಟ್ ಜನರಲ್ಲಿ ಈ ಒಂದು ಖಿನ್ನತೆ ಕಂಡುಬರುತ್ತೆ. ಸೊ ಈ ಒಂದು ಖಿನ್ನತೆಗೆ ಹಲವಾರು ಕಾರಣಗಳೇ ಇರುತ್ತೆ. ಒಂದು ವಂಶ ಪಾರಂಪರೆಯಲ್ಲಿ ಬರುವಂಥ ಒಂದು ಕಾರಣಗಳಿರ್ಬೋದು. ಇನ್ನೊಂದು ಯಾವುದೇ ಥರದ ಮಾನಸಿಕ ಒತ್ತಡ ಇದ್ದರೆ ಇದು ಒಂದು ಖಿನ್ನತೆ ಬರೋ ಚಾನ್ಸ್ಗಳಿರುತ್ತೆ. ಯಾವುದೇ ಒಂದು ನಾವು ನಮ್ಮಲ್ಲಿ ಯಾರೋ ಕಳ್ಕೊಂಡ್ರೆ ಅಥವಾ ನಮ್ಮದು ಜಾಬ್ ಚೇಂಜ್ ಆದರೆ ಅಥವಾ ಯಾವುದೋ ಹೊಸ ಒಂದು ಆಪರ್ಚುನಿಟಿ ಬಂದಾಗ ಎಲ್ಲರಿಗೂ ಈ ಥರ ಖಿನ್ನತೆ ಬರುವ ಚಾನ್ಸ್ಗಳಿರುತ್ತೆ. ಆಮೇಲೆ ಇನ್ನೊಂದೇನೆಂದರೆ, ನಮ್ಮ ದೇಹದಲ್ಲಿ ಕೆಲವು ಕೆಮಿಕಲ್ಸ್ಗಳು ಅಥವಾ ನಮ್ಮ ಏನು ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ಹೇಳ್ತೀವಿ, ಮುಖ್ಯವಾಗಿ ಸೆರೋಟಿನಿನ್, ಡೋಪಾಮೈನ್, ಇದರ ವೈಪರೀತ್ಯದಿಂದ ಕೂಡ ಖಿನ್ನತೆ ಬರುವ ಚಾನ್ಸ್ಗಳಿರುತ್ತೆ. ಮತ್ತು ಇನ್ನೊಂದು, ಕೆಲವೊಮ್ಮೆ ಯಾವುದೇ ಒಂದು ಅನಿರ್ದಿಷ್ಟ ಕಾರಣ ಇಲ್ಲದೆ ಕೂಡ ಈ ಒಂದು ಕಾಯಿಲೆ ಬರುವ ಚಾನ್ಸ್ಗಳಿರುತ್ತೆ. ಸೊ ಈ ಒಂದು ಖಿನ್ನತೆಯಲ್ಲಿ ಬೇರೆ ಬೇರೆ ಥರದ ಖಿನ್ನತೆಗಳಿದೆ. ಒಂದು ಮೈಲ್ಡ್ ಡಿಪ್ರೆಷನ್, ಇನ್ನೊಂದು ಮಾಡ್ರೇಟ್ ಡಿಪ್ರೆಷನ್ ಮತ್ತು ಸಿವಿಯರ್ ಡಿಪ್ರೆಷನ್. ಅಂದರೆ ಮೈಲ್ಡ್ ಡಿಪ್ರೆಷನ್ ಅಂದರೆ ಈ ಸಿಂಪ್ಟಮ್ಗಳು ತುಂಬ ಕಮ್ಮಿ ಸ್ತರದಲ್ಲಿರುತ್ತೆ. ಅದೇ ಸಿವಿಯರ್ ಡಿಪ್ರೆಷನಲ್ಲಿ ಅವರಿಗೆ ಈ ಒಂದು ಕಾಯಿಲೆಯ ಸಿಂಪ್ಟಮ್ಸ್ ಜೊತೆ ಅವರಿಗೆ ಒಂದು ಸೂಸೈಡಲ್ ಅಥವಾ ಆತ್ಮಹತ್ಯೆಯ ಒಂದು ಯೋಚನೆಗಳು ಕೂಡ ಬರೋ ಚಾನ್ಸ್ಗಳಿರುತ್ತೆ. ಸೊ ಇಂಥ ಕಾಯಿಲೆಗಳಲ್ಲಿ ಯಾವ ಯಾವ ಥರದಲ್ಲಿ ಒಂದು ಲಕ್ಷಣಗಳು ಕಂಡು ಬರುತ್ತೆ ಅಂತ ನಾವು ಸ್ವಲ್ಪ ಚರ್ಚೆ ಮಾಡೋಣ. ಮುಖ್ಯವಾಗಿ ಇದರಲ್ಲಿ ನಮಗೆ ಕಂಡುಬರುವಂಥ ಲಕ್ಷಣಗಳೇನೆಂದರೆ, ಯಾವಾಗಲೂ ಮನಸ್ಸಿಗೆ ಬೇಜಾರಾಗ್ತಿರುತ್ತೆ, ಯಾವುದೇ ಕೆಲಸದಿಂದ ಖುಷಿ ಕೊಡಲ್ಲ ಅವರಿಗೆ, ಅದ್ರ ಜೊತೆ ಯಾರ ಜೊತೆ ಬೆರಲಿಕ್ಕೆ ಇಷ್ಟಪಡೋದಿಲ್ಲ, ಒಂಟಿತನ ಅವರಿಗೆ ಕಾಡ್ತಾ ಇರುತ್ತೆ, ಮತ್ತು ಊಟದಲ್ಲಿ ಅವರಿಗೆ ಆಸಕ್ತಿ ಇರೋದಿಲ್ಲ, ನಿದ್ದೆ ಸರಿಯಾಗಿ ಬರೋದಿಲ್ಲ. ಸೊ ಇಂಥ ಒಂದು ಅದನ್ನು ಮೂರು ಶಬ್ದದಲ್ಲಿ ಹೇಳ್ತಾರೆ, ಹೆಲ್ಪ್ಲೆಸ್ನೆಸ್, ಹೋಪ್ಲೆಸ್ನೆಸ್, ವರ್ತ್ಲೆಸ್ ಅಂತ ಹೇಳ್ತಾರೆ. ಅವರಿಗೆ ಯಾವುದೇ ರೀತಿಯಲ್ಲಿ ಆಸಕ್ತಿ ಇರೋದಿಲ್ಲ, ನನಗೇನು ಏನು ಪ್ರಯೋಜನ ಇಲ್ಲ, ನನ್ನಿಂದ ಏನು ಪ್ರಯೋಜನ ಇಲ್ಲ, ನನ್ನ ಏನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ, ತುಂಬಾ ನಕಾರಾತ್ಮಕವಾದ ಯೋಚನೆಗಳು ಅವರಲ್ಲಿ ಕಂಡುಬರುತ್ತೆ. ಸೊ ಇದೊಂದು ಮುಖ್ಯವಾದ ಕಾರಣ. ಇನ್ನೊಂದೇನೆಂದರೆ, ಯಾವ ಒಂದು ಕೆಲಸದಲ್ಲಿ ಅವ್ರಿಗೆ ಮುಂಚೆ ಆಸಕ್ತಿ ಇರ್ತಿತ್ತು, ಅಥವಾ ನಾವೊಂದು ಟ್ರಾವೆಲಿಂಗ್ ತುಂಬ ಇಷ್ಟ ಆಗ್ತಾಯಿತ್ತು, ಡ್ಯಾನ್ಸ್ ಮಾಡೋದು ತುಂಬ ಇಷ್ಟ ಆಗ್ತಿತ್ತು, ಹಾಡು ಕೇಳೋದು ಇಷ್ಟ ಆಗ್ತಿತ್ತು, ಫ್ರೆಂಡ್ಸ್ ಜೊತೆ ಮಾತಾಡೋದು ಇಷ್ಟ ಆಗ್ತಿತ್ತು, ಈಗ ಯಾವುದೇ ಥರದ ಒಂದು ಸಾರ್ವಜನಿಕ ಸಂಪರ್ಕದಲ್ಲಿ ನಂಗೆ ಬರಲಿಕ್ಕೆ ಇಷ್ಟ ಆಗೋದಿಲ್ಲ. ಇದೊಂದು ಮುಖ್ಯವಾದ ಕಾರಣಗಳು. ಮತ್ತು ಅವರ ನಿದ್ದೆಯಲ್ಲಿ ಕೂಡ ವ್ಯತ್ಯಾಸ ಬರೋ ಚಾನ್ಸ್ಗಳಿರುತ್ತೆ. ನಿದ್ದೆ ಒಂದೇ ತುಂಬ ಜಾಸ್ತಿ ನಿದ್ದೆ ಮಾಡ್ತಾ, ಇಲ್ಲಾಂದರೆ ನಿದ್ದೆ ತೀರಾ ಬರೋದಿಲ್ಲ. ಇದು ಕೂಡ ಖಿನ್ನತೆಯಲ್ಲಿ ಕಂಡು ಬರುವಂಥ ಇದಕ್ಕೆ ಇರುವಂಥ ಲಕ್ಷಣಗಳು. ಇದಕ್ಕೆ ಸಾಮಾನ್ಯವಾಗಿ ನಾವು ವೆಸ್ಟರ್ನ್ ಮೆಡಿಸಿನ್ಸಲ್ಲಿ ಇದಕ್ಕೆ ಚಿಕಿತ್ಸೆ ನೋಡೋದಾದರೆ ಇದಕ್ಕೆ ಮೂರು ಥರದ ಚಿಕಿತ್ಸೆಗಳು ಲಭ್ಯ ಇರುತ್ತೆ. ಒಂದು ಮಾತ್ರೆಗಳು, ಇದೆಲ್ಲ ಆ್ಯಂಟಿ ಡಿಪ್ರೆಸೆಂಟ್ಸ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಮಾತ್ರೆಗಳು ತಗೊಳ್ಳುವಂಥದ್ದು. ಇನ್ನೊಂದು ಶಾಕ್ ಟ್ರೀಟ್ಮೆಂಟ್ ಅಥವಾ ಎಲೆಕ್ಟ್ರೋ ಕನ್ವಲ್ಸಿವ್ ಟ್ರೀಟ್ಮೆಂಟ್ ಅಂತ ಮಾಡ್ತಾರೆ. ಯಾವಾಗ ಈ ಒಂದು ಸಿಂಪ್ಟಮ್ಗಳು ತುಂಬ ಜಾಸ್ತಿನೇ ಇರುತ್ತೆ ಆವಾಗ ಒಂದು ಶಾಕ್ ಟ್ರೀಟ್ಮೆಂಟ್ ಅಂತ ಮೂರು ಅಥವಾ ಐದು ಸಿಟ್ಟಿಂಗ್ಸ್ ಶಾಕ್ ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತು ಇನ್ನೊಂದು ಆಪ್ತ ಸಮಾಲೋಚನೆ ಅಥವಾ ಕೌನ್ಸ್ಲಿಂಗ್ ಮತ್ತು ಸೈಕೋಥೆರಪಿಸ್ಟ್. ಸೊ ಈ ಒಂದು ಮೂರು ಚಿಕಿತ್ಸೆ ನಮ್ಮ ಮಾಡರ್ನ್ ಮೆಡಿಸಿನ್ಸಲ್ಲಿ ಲಭ್ಯ ಇರುತ್ತೆ. ಇದರದ್ದೇ ಆದಂಥ ಒಂದು ಇಂಡಿಕೇಷನ್ಗಳು ಕೂಡ ಇರುತ್ತೆ. ಬಟ್ ಅದೇ ರೀತಿ ಅದರದ್ದು ಆದಂಥ ದುಷ್ಪರಿಣಾಮ ಅಥವಾ ಸೈಡ್ ಎಫೆಕ್ಟ್ಸ್ ಕೂಡ ಅಷ್ಟೇ ಜಾಸ್ತಿ ಇರುತ್ತೆ. ಹಾಗಾಗಿ ಇದರಿಂದ ಬಿಟ್ಟು ಬೇರೆ ಏನು ಚಿಕಿತ್ಸೆ ಇದೆ ಅಂತ ಜನರು ಯಾವಾಗಲೂ ನೋಡ್ಕೊಳ್ತಾ ಇರ್ತಾರೆ. ಅದಕ್ಕಾಗಿ ಈ ಆಯುರ್ವೇದದಲ್ಲಿ ಪರಿಣಾಮಕಾರಿ ಚಿಕಿತ್ಸೆ ಇದೆ. ಅದು ಕೂಡ ನಮ್ಮ ಕೆಎಲ್ಇಯ ಶ್ರೀ ಬಿ ಎಂ ಕಂಕನವಾಡಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಕೆಎಲ್ಇ ಆಸ್ಪತ್ರೆ ಶಹಾಪುರ್ ಬೆಳಗಾವಿಯಲ್ಲಿ ಉತ್ತಮವಾದ ಸೌಲಭ್ಯಗಳಿರುತ್ತೆ. ನುರಿತ ವೈದ್ಯರು ಲಭ್ಯ ಇದ್ದಾರೆ. ಎಲ್ಲ ಥರದ ಚಿಕಿತ್ಸೆ ಸವಲತ್ತುಗಳು ಇಲ್ಲಿ ಲಭ್ಯ ಇದೆ. ಸೊ ಈ ಇಲ್ಲಿ ನೀವು ಇಂಥ ಯಾವುದೇ ಚಿಕಿತ್ಸೆ ಅಥವಾ ಯಾವುದೇ ಲಕ್ಷಣಗಳು ಕಂಡುಬಂದಲ್ಲಿ ಖಂಡಿತ ಇಲ್ಲಿಗೆ ಬನ್ನಿ, ನಿಮಗೆ ಎಲ್ಲ ರೀತಿಯ ಒಂದು ಮಾರ್ಗದರ್ಶನ ನಮ್ಮ ವೈದ್ಯರು ನೀಡ್ತಾರೆ. ಸೊ ಇದಕ್ಕೆ ಚಿಕಿತ್ಸೆ ಯಾವ ಥರ ಲಭ್ಯ ಇದೆ ಅಂತ ನಾವು ಗಮನಿಸಿದಾಗ ಅದರಲ್ಲಿ ಬೇರೆ ಬೇರೆ ಥರದ ಚಿಕಿತ್ಸೆಗಳಿದೆ. ಒಂದು, ಇಲ್ಲಿ ಬಂದು ಅಡ್ಮಿಟ್ ಆಗಿ ತೀರಾ ತೀವ್ರತೆ ತೊಂದರೆ ಇದ್ದಾಗ ಇಲ್ಲಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಅದರಲ್ಲಿ ಪಂಚಕರ್ಮ ಟ್ರೀಟ್ಮೆಂಟ್ ಅಂತ ಇದೆ. ಸೊ ಅದರಲ್ಲಿ ನಮ್ಮ ದೇಹ ಶುದ್ಧಿ ಮಾಡುವಂಥ ಚಿಕಿತ್ಸೆಗಳು, ವಾಂತಿ ಮಾಡಿಸುವಂಥದ್ದು, ಬೇದಿಗೆ ಔಷಧಿ ಕೊಡುವಂಥದ್ದು, ಅಥವಾ ಎನಿಮಾ ಚಿಕಿತ್ಸೆ ಕೊಡುವಂಥದ್ದು, ಅಥವಾ ಮೂಗಿಂದ ಔಷಧಿ, ಅದನ್ನು ನಸ್ಯ ಚಿಕಿತ್ಸೆ ಅಂತ ಕೂಡ ಹೇಳ್ತಾರೆ. ಇದೊಂದು ಚಿಕಿತ್ಸೆಗಳು ಲಭ್ಯ ಇರುತ್ತೆ. ಇದರಿಂದ ದೇಹದಲ್ಲಿ ಶೋಧನೆ ಮಾಡಿ ನಮ್ಮ ದೇಹ ಮತ್ತು ಮನಸ್ಸಿನ ಶುದ್ಧೀಕರಣ ಆಗುತ್ತೆ. ಹಾಗಾಗಿ ಈ ಸಿಂಪ್ಟಮ್ಸ್ಗಳು ಕಮ್ಮಿ ಆಗೋ ಚಾನ್ಸ್ಗಳಿರುತ್ತೆ. ಇನ್ನು ಏನಂದರೆ ಹಲವಾರು ಥರದ ಔಷಧಿಗಳ ಲಭ್ಯ ಇದೆ. ಅದರಲ್ಲಿ ಮುಖ್ಯವಾಗಿ ಘೃತ ಅಥವಾ ತುಪ್ಪ ಆಧಾರಿತ ಔಷಧಿ ಲಭ್ಯ ಇರುತ್ತೆ. ಮತ್ತು ಅದೇ ಥರದ ಟ್ಯಾಬ್ಲೆಟ್ಗಳು, ಚೂರ್ಣಗಳು, ಕಷಾಯಗಳು, ಅರಿಷ್ಟಗಳು, ಬೇರೆ ಬೇರೆ ಕಂಡೀಷನ್ಸ್ ಪ್ರಕಾರ ಇಲ್ಲಿ ವೈದ್ಯರು ನಿಮ್ಮನ್ನು ತಪಾಸಣೆ ಮಾಡಿ ಅವ್ರ ಜೊತೆ ಈ ಔಷಧಿ ಕೂಡ ಕೊಡ್ತಾರೆ. ಇದರಲ್ಲೂ ಕೂಡ ತುಂಬ ಸಂಶೋಧನೆ ಕೂಡ ಆಗಿರುವಂಥ ಚಿಕಿತ್ಸೆ ಕೂಡ ಲಭ್ಯ ಆಗಿರುತ್ತೆ. ಅದ್ರ ಜೊತೆಗೆ ಆಪ್ತ ಸಮಾಲೋಚನೆ, ಯಾಕಂದರೆ ನಮಗೆ ಈ ಒಂದು ಖಿನ್ನತೆಗೆ ಏನು ಕಾರಣ, ಅದು ಯಾಕೆ ಆಗ್ತಿದೆ ಅಂತ ಕರೆಕ್ಟಾಗಿ ವಿವರಣೆ ಮಾಡಿಕೊಂಡು ಅನಾಲಿಸಿಸ್ ಮಾಡಬೇಕಾಗತ್ತೆ. ಇದಕ್ಕೆ ನಮ್ಮ ವೈದ್ಯರು ಲಭ್ಯ ಇದ್ದಾರೆ. ಅದರಿಂದ ಅವ್ರ ಜೊತೆ ನೀವು ದಯವಿಟ್ಟು ಭೇಟಿ ನೀಡಿ, ನಮ್ಮ ಕೆಎಲ್ಇ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಿ ಅವ್ರ ಜೊತೆ ಸಂಪರ್ಕ ಮಾಡಿದ್ರೆ ಖಂಡಿತ ನಿಮಗೆ ಅವರು ಮಾರ್ಗದರ್ಶನ ನೀಡ್ತಾರೆ. ಬರೀ ಆಪ್ತ ಸಮಾಲೋಚನೆಯಲ್ಲಿ ಅವ್ರೇನಂದರೆ ನಿಮಗೆ ಯಾವ ರೀತಿ ಆಹಾರ ತಗೊಳ್ಬೇಕು, ಯಾವ ರೀತಿ ಜೀವನ ಶೈಲಿಯಲ್ಲಿ ಬದಲಾವಣೆಗಳು ಮಾಡ್ಕೋಬೇಕು, ನಿಮ್ಮನ್ನು ನೀವು ಮೆಂಟಲಿ ಯಾವ ಥರ ಸ್ಟ್ರಾಂಗ್ ಮಾಡ್ಕೊಳ್ಬೇಕು, ಯಾವುದೇ ಪ್ರಾಬ್ಲಮ್ ಸಿ ಪ್ರಾಬ್ಲಮ್ ಎಲ್ಲರಿಗೂ ಬಂದು ಬರುತ್ತೆ. ಪ್ರಾಬ್ಲಮ್ ಯಾವತ್ತೂ ದೊಡ್ಡ ವಿಷಯ ಆಗೋದಿಲ್ಲ. ಬಟ್ ನಾವು ಆ ಪ್ರಾಬ್ಲಮ್ ಯಾವ ಥರ ಪರ್ಸ್ಯೂ ಮಾಡ್ತೀವಿ, ಯಾವ ಥರ ಅದನ್ನು ಎದುರಿಸ್ತೀವಿ, ಅದು ಮುಖ್ಯ ಆಗುತ್ತೆ. ಹಾಗಾಗಿ ಮತ್ತು ಯಾವ ರೀತಿ ದೇಹಕ್ಕೆ ತೊಂದರೆ ಬರೋ ಚಾನ್ಸ್ಗಳಿರುತ್ತೆ, ಅದೇ ಥರ ಮನಸ್ಸಿಗೆ ಕೂಡ ತೊಂದರೆಗಳು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮ್ಮ ದೇಶದಲ್ಲಿ ಅದ್ರ ಬಗ್ಗೆ ತುಂಬಾ ಒಂದು ಕೀಳರಿಮೆ ಇದೆ. ನಾವು ನಿಮಗೆ ಕೆಮ್ಮು, ಜ್ವರ, ನೆಗಡಿ ಬಂದರೆ ನೀವು ವೈದ್ಯರ ಹತ್ರ ಹೋಗ್ತೀರಿ, ಬಟ್ ಇಂಥ ಮಾನಸಿಕ ಕಾಯಿಲೆ ಬಂದಾಗ ಸಾಮಾನ್ಯವಾಗಿ ಯಾರೂ ವೈದ್ಯರ ಹತ್ರ ಹೋಗೋದಿಲ್ಲ. ಸಿ ಜ ಯಾವ ಥರ ದೇಹಕ್ಕೆ ಕಾಯಿಲೆ ಬರುತ್ತೆ, ಮನಸ್ಸಿಗೆ ಕೂಡ ಕಾಯಿಲೆ ಬರೋ ಚ ಸಾಧ್ಯತೆಗಳಿರುತ್ತೆ. ದಯವಿಟ್ಟು ಇದೇನು ಅಬ್ನಾರ್ಮಲ್ ಅಲ್ಲ, ಇದಕ್ಕೂ ಕೂಡ ಒಳ್ಳೆಯ ಪರಿಹಾರಗಳಿದೆ. ಬಟ್ ನಿಮಗೇನಂದರೆ ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನೀವು ವೈದ್ಯರಲ್ಲಿ ಕಂಡುಕೊಂಡ್ರೆ ಇದಕ್ಕೆ ಸುಲಭವಾದ ಚಿಕಿತ್ಸೆ ಲಭ್ಯ ಇದೆ. ಇದಕ್ಕಿಂತ ಮುಖ್ಯವಾಗಿ ನೀವು ಅದನ್ನು ಅದ್ರ ಬಗ್ಗೆ ಮಾತಾಡ್ಕೊಳ್ಬೇಕು. ನಿಮ್ಮ ಮನಸ್ಸಲ್ಲಿ ಯಾರಿದ್ದಾರೆ ಅಥವಾ ನಿಮಗೆ ಯಾರು ನಿಮ್ಮ ಮನೆಯವರು ಇರ್ತಾರೆ, ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ಅವ್ರ ಜೊತೆ ಮಾತಾಡಿಕೊಂಡ್ರೆ ಇಂಥ ಒಂದು ಕಾಯಿಲೆಗೆ ಮತ್ತು ಸೂಕ್ತ ಪರಿಣಾಮಗಳಿದೆ. ಸೊ ಇಂಥ ಒಂದು ಮಾನಸಿಕ ಕಾಯಿಲೆ, ಮುಖ್ಯವಾಗಿ ಖಿನ್ನತೆ ಹಾಗೂ ಇನ್ನಿತರ ಹಲವಾರು ಮಾನಸಿಕ ತೊಂದರೆಗಳಿಗೆ ಉತ್ತಮವಾದ ಚಿಕಿತ್ಸೆ ನಮ್ಮ ಕೆಎಲ್ಇಯ ಶ್ರೀ ಬಿ ಎಂ ಕಂಕನವಾಡಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಕೆಎಲ್ಇ ಆಯುರ್ವೇದ ಆಸ್ಪತ್ರೆ ಶಹಾಪುರದಲ್ಲಿ ಲಭ್ಯ ಇದೆ. ದಯವಿಟ್ಟು ಈ ಒಂದು ಆಸ್ಪತ್ರೆಯ ಉಪಯೋಗ ನೀವು ಪಡ್ಕೊಳ್ಳಿ ಮತ್ತು ಇನ್ನೂ ಆರೋಗ್ಯವಂತರಾಗಿ ಅಂತ ಮತ್ತೆ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ॐ धन्वन्तरी रमानाथम्।
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.